ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಹಾಗೂ ನನ್ನ ಮುಂದೆ ನಮ್ಮ ಎಲ್ಲ ಸ್ನೇಹಿತರು, ಅಣ್ಣ ತಮ್ಮಂದಿರು ಮತ್ತು ಪತ್ರಿ ಪತ್ರಕರ್ತರು ಮತ್ತು ಎಲ್ಲ ಗಣ್ಯರು ನನ್ನ ವಂದನೆಗಳು. ಇವತ್ತು ನಮ್ಮ ಮಂಜುನಾಥ್ ಅವರು ಹೇಳಿದ್ರು, ಏಕೆಂದರೆ ಹಿರಿಯರು ಶಿಕ್ಷಣ ಎಷ್ಟು ಮುಖ್ಯ ಅಂತ ಹೇಳಿದ್ರು. ಅಂದರೆ ಇವತ್ತು ಶಿಕ್ಷಣದಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ತುಂಬ ಮುಂದಿದ್ದಾರೆ. ಆದರೆ ನಮ್ಮ ಸರ್ಕಾರಗಳು ಕೆಲಸ ಕೊಡೋದಕ್ಕೆ ಸಾಧ್ಯ ಇಲ್ಲ, ಆ ಥರ ಆಗಿದೆ. ಏಕೆಂದರೆ ಶಿಕ್ಷಣ ಶಿಕ್ಷಣ ಅಂತೀವಿ, ಎಷ್ಟೋ ಜನ ಓದಿ ಕೆಲಸ ಮಾಡಿದ್ರೆ ಕೆಲಸ ಇಲ್ದಿರ ಇವತ್ತು ಎಷ್ಟೋ ಜನ ಬೀದಿಗಿಳಿದಿದ್ದಾರೆ. ಹಾಗಾಗಿ ಶಿಕ್ಷಣಕ್ಕಿಂತ ನಮ್ಮ ಸರ್ಕಾರಗಳು ಉದ್ಯೋಗ ಉದ್ಯೋಗನ ಸೃಷ್ಟಿ ಮಾಡಬೇಕು. ಇವಾಗ ನಮ್ಮ ಪತ್ರಕರ್ತರು ಎಷ್ಟು ಜನ ಪತ್ರಕರ್ತರಾಗ ಆಗಕ್ಕೆ ಸಾಧ್ಯ? ಊರು ತುಂಬ ಪತ್ರಕರ್ತರು ಆಗ್ತಾರೆ. ಅಂದ್ರೆ ಪತ್ರಕರ್ತರಿಗೆ ಗೌರವ ಕೊಡುವಂಥದ್ದು ಕಲಿಬೇಕು ಇವತ್ತು. ಏಕೆಂದ್ರೆ ಪತ್ರಿಕೆ ಅಂತಂದ್ರೆ ಇವತ್ತು ನಮ್ಗೆಲ್ಲ ಅಮೂಲ್ಯವಾದದ್ದು. ಏಕೆಂದ್ರೆ ನಮ್ಮ ಅಳಿವು ಉಳಿವು ಎಲ್ಲ ತೋರಿಸುವಂಥದ್ದೇ ಪತ್ರಿಕೆ ಮಾಧ್ಯಮ. ಪತ್ರಿಕೆ ಮಾಧ್ಯಮ ಇಲ್ಲ ಅಂದಿದ್ರೆ ಇವತ್ತು ರಾಜಕೀಯದವ್ರನ್ನ ಹಿಡಿಯೋದಕ್ಕೆ ಸಾಕ್ತಾ ಇರ್ಲಿಲ್ಲ, ಹಿಡಿದು ನಿಲ್ಸೋದಕ್ಕೆ ಆಗ್ತಾ ಇರಲಿಲ್ಲ. ಏಕೆಂದ್ರೆ ಒಂದೊಂದು ಇಂಚಿಂಚುನು ತೋರಿಸುವಂಥದ್ದೇ ಮಾಧ್ಯಮ ಮತ್ತೆ ಪತ್ರಿಕೆ. ಪತ್ರಿಕೆನೇ ನಮ್ಮ ಜೀವಾಳ. ಏಕೆಂದ್ರೆ ನಮ್ಮಲ್ಲಿ ಪತ್ರಿಕೆ ಅಂದ್ರೆ ಏನೋ ಒಂಥರ, ಏ ಪತ್ರಿಕೆಯಲ್ಲಿ ಏನೋ ಬರೀತಾರೆ ಬಿಡಪ್ಪ ಅವರು, ಅವ್ರಿಗೇನ್ ಮಾಡಕ್ ಕೆಲ್ಸ ಇಲ್ಲ ಅಂತಾರೆ. ಪತ್ರಿಕೆ ಮಾಧ್ಯಮ ಇಲ್ಲ ಅಂತಂದ್ರೆ ಇವತ್ತು ನಮ್ಮ ಸಮಾಜ ಇಷ್ಟು ಇಷ್ಟೊತ್ತಿಗೆ ಏನೇನೋ ಆಗ್ತಿತ್ತು. ಪತ್ರಿಕೆ ಇರೋದ್ರಿಂದಲೇ ಇವತ್ತು ನಮ್ಮ ರಾಜಕಾರಣಿಗಳು ಈ ನಮ್ಮ ಕೈ ಕೆಳ ಅಂದ್ರೆ ನಮ್ಮ ಕೈಗೆ ಸಿಗ್ತಾ ಇದ್ದಾರೆ. ಪತ್ರಿಕೆ ಇಲ್ಲ ಅಂತಂದ್ರೆ, ಮಾಧ್ಯಮ ಇಲ್ಲ ಅಂದ್ರೆ ಅವ್ರು ಆಡಿದ್ದೇ ಆಟ, ಮಾಡಿದ್ದೇ ಪಾಠ. ಹಾಗಾಗಿ ನನಗೊಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಮ್ಮ ಶಿಕ್ಷಣ ರತ್ನ ಎಲ್ಲ ಪದಾಧಿಕಾರಿಗಳಿಗೂ ಎಲ್ಲರಿಗೂ ನಮಸ್ತಾ ನನ್ನೊಂದೆರಡು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ ಮಾತೆ.
ನಾನಿಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ಈ ಮಕ್ಕಳು ಪರ್ಫಾರ್ಮ್ ಮಾಡ್ತಾ ಇದ್ರು. ನಾನು ಅದನ್ನು ನೋಡಿ ತುಂಬ ಖುಷಿಪಟ್ಟೆ. ಯಾಕೆಂದರೆ ಅಭಿನಯ ಸುಲಭವಾದ ಕೆಲಸ ಅಲ್ಲ, ಬಹಳ ಕಷ್ಟವಾದ ಕೆಲಸ ಅದು.
ನಮ್ಮನ್ನ ಮರೆತು ಆ ಪಾತ್ರದ ಒಳಗಡೆ ನಾವು ಅರ್ಪಣೆ ಮಾಡಿಕೊಳ್ಳುವಂಥ ಒಂದು ಅದ್ಭುತವಾದ ಕೆಲಸ ಅದು. ಆ ಕೆಲಸವನ್ನು ಮಕ್ಕಳು ಮಾಡಿ ನಮ್ಮೆಲ್ಲರಿಗೂ ಒಂದು ಮನರಂಜನೆಯನ್ನು ಕೊಡೋದ್ರ ಮುಖಾಂತರ ಅದ್ಭುತವಾದ ಸಂದೇಶವನ್ನು ನವರಾತ್ರಿಯ ಈ ಶುಭ ದಿನಗಳಲ್ಲಿ ನಮಗೆಲ್ಲ ಕೊಟ್ಟಿದ್ದಾರೆ. ಆ ಮಕ್ಕಳಿಗೂ, ಆ ಮಕ್ಕಳನ್ನ ಯಾರು ಟ್ರೈನ್ ಮಾಡಿದ್ದಾರೆ ಅಂದರೆ ಎಲ್ಲವನ್ನ ಹೇಳ್ಕೊಟ್ಟಿದ್ದಾರೆ, ಆ ಶಿಕ್ಷಕರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಎರಡು ಬಲಾಢ್ಯವಾದ ಶಕ್ತಿಯನ್ನ ಒಗ್ಗೂಡಿಸುವ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ. ಒಂದು ಶಿಕ್ಷಣ, ಇನ್ನೊಂದು ಪತ್ರಕರ್ತರು. ಒಂದು ಸಮಾಜವನ್ನ ತಿದ್ದುತ್ತೆ, ಇನ್ನೊಂದು ಸಮಾಜವನ್ನ ಕಟ್ಟುತ್ತೆ. ಎರಡು ಬಲಾಢ್ಯವಾದ ಅಸ್ತ್ರಗಳು. ನನ್ನ ನನಗೆ ತಿಳಿದ ಮಟ್ಟಿಗೆ ಬಹಳಷ್ಟು ಜನ ಒಂದು ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಹೆಚ್ಚಿನ ವ್ಯಾಸಂಗಕ್ಕಾಗಿ ಹೊರದೇಶಗಳಿಗೆ ಹೋಗ್ತಾ ಇದ್ರು ಅನ್ನೋದನ್ನ ಪತ್ರಿಕೆಯಲ್ಲಿ ಓದಿದ್ದೆ ನಾನು. ಆದರೆ ಇವತ್ತು ಹೊರದೇಶದವರು ಶಿಕ್ಷಣ ಕಲಿಯೋದಕ್ಕೆ ನಮ್ಮ ದೇಶಕ್ಕೆ ಬರ್ತಾ ಇದ್ದಾರೆ. ಇದು ನಮ್ಮ ಶಿಕ್ಷಣ ವ್ಯವಸ್ಥೆಯ ತಾಕತ್ತು. ಎಷ್ಟು ಮಟ್ಟು ಸ ಎಷ್ಟು ಮಟ್ಟಿಗೆ ಸದೃಢವಾಗಿದೆ ನಮ್ಮ ಶಿಕ್ಷಣ ಅಂದ್ರೆ, ಸೀಟ್ ಸಿಗೋದಿಲ್ಲ. ಒಂದು ಹೆಣ್ಣು ಮಗು ಗರ್ಭಿಣಿ ಆಗ್ತಿದ್ದ ಹಾಗೇನೆ ಅದು ಹೆಣ್ಣೋ ಗಂಡೋ ಅನ್ನೋದೇ ಗೊತ್ತಿಲ್ಲ, ಆದರೆ ಆಗಲೇ ಆ ಮಗುವಿಗೆ ಅಡ್ಮಿಷನ್ಗೆ ಅಪ್ಲಿಕೇಶನ್ ತರ್ತಾರೆ ಅಂದ್ರೆ ಯೋಚನೆ ಮಾಡಿ ಎಷ್ಟು ಬಲಾಢ್ಯವಾಗಿದೆ, ಎಷ್ಟು ಶಕ್ತಿಯುತವಾಗಿದೆ, ಎಷ್ಟು ಬೆಳೆದಿದೆ ನಮ್ಮ ಶಿಕ್ಷಣ ವ್ಯವಸ್ಥೆ ಅಂತ. ಆಗ್ಲೇ ನಮ್ಮ ಗೆಳೆಯರು ಇಲ್ಲಿ ಹೇಳ್ತಾ ಇದ್ರು, ತಾವು ಹೇಳ್ತಾ ಇದ್ರಿ, ವಿದ್ಯೆ ಒಂದೇ ಸಾಲೋದಿಲ್ಲ, ವಿದ್ಯೆಯಿಂದ ಜಗತ್ತನ್ನು ಗೆಲ್ತೀನಿ ಅನ್ನೋದು ಆಗೋದಿಲ್ಲ. ವಿದ್ಯೆಯ ಜೊತೆಯಲ್ಲಿ ಸಂಸ್ಕಾರ ಇರಬೇಕು. ಸಂಸ್ಕಾರ ಇಲ್ಲದ ವಿದ್ಯೆ ಬಟ್ಟೆ ಇಲ್ಲದ ಮನುಷ್ಯನ ಹಾಗೆ, ಬೆತ್ತಲೆ ಮನುಷ್ಯನ ಹಾಗೆ. ಏನ್ ಕಲ್ತ್ರೆ ಏನ್ ಪ್ರಯೋಜನ ಸಂಸ್ಕಾರ ಇಲ್ಲ ಅಂತ ಹೇಳಿದ್ರೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ನಮ್ಮ ಬಸವರಾಜ್ ಮಾಲಗಿತ್ತಿ ಸಾಹೇಬರು ಕೂತಿದ್ದಾರೆ. ಅವರ ಕಾಲದಲ್ಲಿ ಎಷ್ಟು ಕ್ರೈಮ್ಗಳು ನಡೀತಾ ಇತ್ತು, ಆ ಕ್ರೈಮ್ಗಳಲ್ಲಿ ವಿದ್ಯಾವಂತರ ಸಂಖ್ಯೆ ಎಷ್ಟಿತ್ತು ಅನ್ನೋದನ್ನ ಸಾಹೇಬರು ಹೇಳ್ತಾರೆ. ನೀವೆಲ್ಲ ನೋಡಿರ್ತೀರಿ ಎಲ್ಲರೂ ಕೂಡ. ಹಾಗಾಗಿ ಇವತ್ತು ಶಿಕ್ಷಕರನ್ನ ಗೌರವಿಸುವಂತ ಕೆಲಸ ಮಾಡಿದ್ದಾರೆ. ಈ ಶಿಕ್ಷಕರ ಶಿಕ್ಷಕ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಇವರಿಗೆ ಈ ಸಂಸ್ಥೆಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆ ಮಾಧ್ಯಮ ಕೂಡ, ಮಾಧ್ಯಮ ಬಹಳ ಅದ್ಭುತವಾದಂಥ ಶಕ್ತಿ.
ದೇಶದ ವ್ಯವಸ್ಥೆಯನ್ನು ಬದಲಾಯಿಸುವಂಥ ಶಕ್ತಿ ಆ ಮಾಧ್ಯಮಕ್ಕಿದೆ. ಇದನ್ನು ಶಬ್ದವೇದಿಯಲ್ಲಿ ಒಂದು ಸಂಭಾಷಣೆ ಮುಖಾಂತರ ಹೇಳಿರ್ತೇನೆ. ಒಂದು ಪೆನ್ನಿಗೆ ಒಂದು ದೇಶದ ಭವಿಷ್ಯವನ್ನು ಬದಲಾಯಿಸುವ ಶಕ್ತಿ ಇರುತ್ತೆ ಒಂದು ಬರವಣಿಗೆಗೆ ಅಂತ ಅದು ನನಗೆ ಗೊತ್ತಿದೆ. ಹಾಗಾಗಿ ನಾನು ಬರೆದೆ. ಎಲ್ಲ ಪತ್ರಿಕಾ ಮಿತ್ರರು ಇವತ್ತೆಲ್ಲ ನೀವು ಇಲ್ಲಿ ಸನ್ಮಾನಿತರಾಗಿದ್ದೀರಿ. ನೀವು ನಿಮ್ಮ ವಲಯದಲ್ಲಿ ಸಾಧನೆಯನ್ನು ಮಾಡಿರ್ತೀರಿ. ನಿಮ್ಮ ಸಾಧನೆಗೆ ನಮ್ಮ ಶರಣು. ನಿಮ್ಮ ಪ್ರಯತ್ನ ಹೀಗೆ ಮುಂದೆ.
ಅಷ್ಟು ಕವರ್ ಮಾಡ್ಕೊಳ್ಳೋಣ ಸರ್.